ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ.
ಜ್ಯೋತಿಬಾ ದೇವಸ್ಥಾನ ಪಶ್ಚಿಮ ಭಾರತದ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ವಾಡಿ ರತ್ನಗಿರಿ ಬಳಿ ಹಿಂದೂ ಧರ್ಮದ ಪವಿತ್ರ ಸ್ಥಳವಾಗಿದೆ. ಹಿಂದೂ ತಿಂಗಳ ಚೈತ್ರ ಮತ್ತು ವೈಶಾಖದ ಹುಣ್ಣಿಮೆಯ ರಾತ್ರಿ ವಾರ್ಷಿಕ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಈ ಜಾತ್ರೆಯಲ್ಲಿ ಸೇರುತ್ತಾರೆ. ಶ್ರೀ ಜ್ಯೋತಿಬಾ ಕೇದಾರೇಶ್ವರನು ಬ್ರಹ್ಮ, ವಿಷ್ಣು, ಮಹೇಶ ಮತ್ತು ಋಷಿ ಜಮದಗ್ನಿಯ ಕೋಪದ ಭಾಗ ಮತ್ತು ಹನ್ನೆರಡು ಸೂರ್ಯನ ಪ್ರಕಾಶದ ಅವತಾರವಾಗಿದೆ. ದಂತಕಥೆಯ ಪ್ರಕಾರ ವಿಷ್ಣು, ಬ್ರಹ್ಮ ಮತ್ತು ಶಿವ ಒಟ್ಟಾಗಿ ದುಷ್ಟ ರತ್ನಾಸುರನನ್ನು ನಾಶಪಡಿಸಿದ ಜ್ಯೋತಿಬಾ ದೇವತೆಯಾಗಿ ಅವತರಿಸಿದ್ದಾನೆ. ಎಲ್ಲೆಲ್ಲೂ ಗುಲಾಬಿಮಯ. ಎಲ್ಲ ಭಕ್ತರು ಶುದ್ಧ ಭಕ್ತಿಯಿಂದ ಜ್ಯೋತಿಬಾ ಚನವಲ ಚಾಂಗ್ಬಲು ಎನ್ನುತ್ತಾ ಭಕ್ತರು ಜ್ಯೋತಿಬಾ ಬೆಟ್ಟು ಸಂಪೂರ್ಣ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ. ಈ ದೇವಾಲಯಕ್ಕೆ ಗುಲಾಬಿ ದೇವಾಲಯ ಎಂದೇ ಕರೆಯುತ್ತಾರೆ. ದಕ್ಷಿಣಾಧಿಪತಿ ರಾಜ ಎಂದೇ ಹೆಸರುವಾಸಿಯಾಗಿರುವ ಜ್ಯೋತಿಬಾ ಈ ಚೈತ್ರ ಪೂರ್ಣಿಮೆ ಎಂದು ಲಕ್ಷಗಟ್ಟಲೆ ಭಕ್ತರು ಎತ್ತರದ ಕೋಲುಗಳೊಂದಿಗೆ ಬಂದಾಗ ದೊಡ್ಡ ಜಾತ್ರೆಯೇ ಇಲ್ಲಿ ನಡೆಯುತ್ತದೆ. ಸಂತೋಷ್ ನಿರ್ಮಲೆ ಜೊತೆ ರಾಮಗೌಡ್ ಪಾಟೀಲ್, Prajarajya Kannada News, Kolhapur.